ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಯಮನ ಮೇಲೆ ಯುದ್ಧಕ್ಕೆ ನಡೆದದ್ದು ಎಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಅಗಸ್ತ್ಯರು ಹೇಳುತ್ತಿರುವರು, ಕೇಳು. ಆಮೇಲೆ ರಾಕ್ಷಸೇಶ್ವರನಾದ ರಾವಣನು ಭೂಮಂಡಲದಲ್ಲಿದ್ದ ಪ್ರಾಣಿಗಳನ್ನು ಬಾಧೆಪಡಿಸುತ್ತಾ ಸಂಚರಿಸುತ್ತಿದ್ದ ಸಮಯದಲ್ಲಿ ನಾರದ ಮುನೀಶ್ವರನನ್ನು ಕಂಡು ಅಭಿವಂದನೆ ಮಾಡಿ, ಎಲೈ ನಾರದ ಮುನೀಶ್ವರನೇ, ಕ್ಷೇಮವೇ? ನೀನು ಬಂದ ಕಾರ್ಯವೇನು ಎಂದು ಕೇಳಿದನು. ನಾರದ ಮುನಿಯು ಅಂತರಿಕ್ಷ ಮಾರ್ಗದಲ್ಲಿ ನಿಂತು ಪುಷ್ಪಕದ ಮೇಲೆ ಕುಳಿತಿದ್ದ ರಾವಣನನ್ನು ಕುರಿತು, ಎಲೈ ರಾವಣನೇ, ನಿನ್ನ ಪರಾಕ್ರಮಾತಿಶಯಕ್ಕೆ ನಾನು ಮೆಚ್ಚಿದೆನು. ನಾರಾಯಣನು ಸಮರದಲ್ಲಿ ದೈತ್ಯರನ್ನು ಸಂಹರಿಸಿದ್ದನ್ನು, ನೀನು ಗಂಧರ್ವರೊಡನೆ ಹೋರಾಡಿದ್ದನ್ನು ಕಂಡು ನನಗೆ ಬಹಳ ಸಂತೋಷವಾಗಿದೆ. ನಾನೊಂದು ಮಾತು ಕೇಳುತ್ತೇನೆ, ಹೇಳುತ್ತೇನೆ, ಸಾವಧಾನವಾಗಿ ಕೇಳು. ಸಮಸ್ತ ದೇವತೆಗಳಿಂದಲೂ ಕೊಲ್ಲಲ್ಪಡಲಾಗದೆ ನೀನು ಮೃತ್ಯುವಿನ ಅಧೀನವಾಗಿ ತನಗೆ ತಾನೇ ಹಾಳಾಗುವ ಈ ಲೋಕವನ್ನು ನಾ ಅಂದರೆ ಈ ಮರ್ತ್ಯ ಲೋಕವನ್ನು ನಾಶ ಮಾಡುವ ಅವಶ್ಯಕತೆ ಏನು? ಲೋಕದಲ್ಲಿ ಪರಾಕ್ರಮಿಯಾದವನಿಗೆ ತನಗೆದುರಾದವರನ್ನು ಕೊಲ್ಲುವುದು ಪರಾಕ್ರಮವಲ್ಲದೆ ಅಧಮರಾದವರನ್ನು ಕೊಲ್ಲುವುದು ಗುಣವಲ್ಲ. ದೇವ ದಾನವ ಗಂಧರ್ವ ಯಕ್ಷ ರಾಕ್ಷಸಾದಿಗಳನ್ನು ನಿಷ್ಕರುಣೆಯಿಂದ ಸಂಹರಿಸುವ ನಿನಗೆ ಈ ಹುಲು ಮನುಷ್ಯರನ್ನು ಕೊಲ್ಲುವುದು ದೊಡ್ಡದಲ್ಲ. ಲೋಕದಲ್ಲಿ ದರಿದ್ರನಾಗಿ ದುಃಖಿತನಾಗಿ ವ್ಯಾಧಿಗ್ರಸ್ತನಾಗಿದ್ದವನನ್ನು ನಿನ್ನಂಥ ಪರಾಕ್ರಮಿಗಳು ಕೊಲ್ಲುವುದು ನಗೆಗೀಡಾಗುವುದು. ಇಲ್ಲಿ ದುಃಖಾಕ್ರಾಂತರಾಗಿ ಭಯಗ್ರಸ್ತರಾಗಿ ಹೇಡಿಗಳಾಗಿರುವವರ ಕೂಡೆ ಯುದ್ಧ ಮಾಡುವುದನ್ನು ಬಿಟ್ಟು ಬಿಡು. ಹಸಿವು ತೃಷೆಗಳಿಂದಲೂ ಮೋಹಾದಿಗಳಿಂದಲೂ ಜರ ಮರಣಾದಿಗಳಿಂದಲೂ ತಾವೇ ಲಯವನ್ನೈದುವ ಈ ಲೋಕವನ್ನು ಬಾಧಿಸಬೇಡ. ಎಲೈ ರಾಕ್ಷಸೇಶ್ವರನೇ, ಈ ಮನುಷ್ಯ ಲೋಕವೆಂಬುದು ದೇವಲೋಕದಂತೆ ಏಕಪ್ರಕಾರವಾಗಿರುವುದಿಲ್ಲ. ಕೆಲವರು ನಾನಾ ಅವಸ್ಥೆಯುಳ್ಳವರಾಗಿದ್ದಾರೆ. ಕೆಲವರು ಭೋಗೈಶ್ವರ್ಯ ಸಂಪನ್ನರಾಗಿ ಗೀತ ನೃತ್ಯಾದಿಗಳಿಂದ ಆನಂದ ಪಡುತ್ತಾ ಸ್ವ ಸ್ರಕ್ಚಂದನ ವನಿತಾದಿ ವಿಷಯಗಳನ್ನು ಅನುಭವಿಸಿಕೊಂಡಿದ್ದಾರೆ. ಕೆಲವರು ದುಃಖಾತಿಶಯದಿಂದ ಕಣ್ಣೀರು ಸುರಿಸುತ್ತಾ ರೋದನ ಮಾಡುತ್ತಿದ್ದಾರೆ. ಮತ್ತೆ ಕೆಲವರು ತಾಯಿ ತಂದೆ ಬಂಧುಗಳ ಮತ್ತು ಸ್ತ್ರೀ ಪುತ್ರಾದಿಗಳ ವಿಯೋಗದಿಂದ ನೊಂದು ಹಂಬಲಿಸಿ ಕ್ಲೇಶ ಪಡುತ್ತಲಿದ್ದಾರೆ. ಇಂಥ ಮನುಷ್ಯ ಲೋಕವನ್ನು ಜಯಿಸಿ ನಿನಗೆ ಬರುವುದೇನು? ಈ ಮನುಷ್ಯ ಲೋಕವು ಯಾವಾಗಲೂ ನಿನಗೆ ಸೋತದ್ದಲ್ಲದೆ ನಿನಗೆ ಎದುರಾದದ್ದಲ್ಲ. ಈ ವಿಷಯದಲ್ಲಿ ಸಂಶಯವಿಲ್ಲ ಎಂದು ನುಡಿದನು.
ಆ ಮಾತನ್ನು ಕೇಳಿದ ರಾವಣನು ತನ್ನ ಪ್ರತಾಪ ಜ್ವಾಲೆಯಿಂದ ಪ್ರಜ್ವಲಿಸುತ್ತಾ ನಾರದನಿಗೆ ಅಭಿವಂದಿಸಿ, ಎಲೈ ನಾರದ ಮುನಿಯೇ, ನೀನು ಯಾವಾಗಲೂ ದೇವ ಗಂಧರ್ವಾದಿಗಳಿಗೆ ವೈರವನ್ನು ಹುಟ್ಟಿಸುವುದರಲ್ಲಿ ಮಹಾಪಟುವಾದವನು. ಆದರೇನು, ನಾನಿನ್ನು ಈ ಮರ್ತ್ಯಲೋಕಕ್ಕೆ ಬರುವುದಿಲ್ಲ. ಇಲ್ಲಿಂದ ಮುಂದೆ ಪಾತಾಳ ಲೋಕಕ್ಕೆ ಹೋಗಿ ನಾಗಲೋಕವನ್ನು ಜಯಿಸಿ ದೇವತೆಗಳನ್ನು ಮೂರು ಲೋಕಗಳನ್ನು ಗೆದ್ದು ಆಮೇಲೆ ಪಾಲ್ಗಡಲನ್ನು ಕಡೆದು ಅಮೃತವನ್ನು ತರುತ್ತೇನೆ ಎಂದು ನುಡಿದನು. ನಾರದನು, ರಸಾತಲಕ್ಕೆ ಹೋಗಬೇಕೆಂದಿರುವ ನೀನು ಬೇರಾವುದೋ ಮಾರ್ಗದಲ್ಲಿ ಹೊರಟಿರುವೆಯಲ್ಲ. ನೀನೀಗ ಹಿಡಿದಿರುವ ಮಾರ್ಗ ಯಮಧರ್ಮನ ನಗರಕ್ಕೆ ಹೋಗುವಂತಹುದು. ಈ ಮಾರ್ಗವು ಸಂಚಾರಕ್ಕೆ ತುಂಬಾ ಕಷ್ಟಕರವಾದುದು ಎಂದನು. ಆ ಮಾತನ್ನು ಕೇಳಿ ರಾವಣನು ಮುಗುಳು ನಗೆಯಿಂದ, ಎಲೈ ನಾರದ ಮುನಿಯೇ, ನಾನು ನಿನ್ನ ವಾಕ್ಯವನ್ನು ಅತಿಕ್ರಮಿಸುವವನಲ್ಲ. ನೀನು ಹೇಳಿದ ರೀತಿಯಲ್ಲಿ ಸೂರ್ಯನಿ ಸೂರ್ಯನ ಮಗನಾದ ಯಮನಿರುವ ಲೋಕಕ್ಕೆ ಹೋಗುತ್ತೇನೆ. ನಾನು ಪೂರ್ವದಲ್ಲಿ ಕ್ರೋಧಾತಿಶಯದಿಂದ ದೇವೇಂದ್ರನೇ ಮೊದಲಾದ ನಾಲ್ವರು ದಿಕ್ಪಾಲಕರನ್ನು ಜಯಿಸುವೆನೆಂದು ಪ್ರತಿಜ್ಞೆಯನ್ನು ಮಾಡಿದೆನು. ಆದ ಕಾರಣ ಯಮಲೋಕಕ್ಕೆ ಹೋಗಿ ಯಮನನ್ನು ಜಯಿಸಬೇಕೆಂಬ ಬುದ್ಧಿಯಿಂದ ಹೋಗುತ್ತೇನೆ. ಮಹಾದುರುಳನಾದ ಯಮನು ಗರ್ವಿತನಾಗಿ ಸಮಸ್ತ ಪ್ರಜೆಗಳನ್ನು ಬಾಧೆಪಡಿಸುತ್ತಿದ್ದಾನೆ. ದುಷ್ಟ ನಿಗ್ರಹವನ್ನು ಮಾಡದಿದ್ದರೆ ಅರಸುತನವು ನಿಲ್ಲಲಾರದು ಎಂದು ನುಡಿದು ನಾರದನಿಗೆ ಪ್ರಣಾಮ ಮಾಡಿ ತನ್ನ ಮಂತ್ರಿಗಳನ್ನು ಕೂಡಿಕೊಂಡು ತೆಂಕಣ ದಿಕ್ಕಿಗೆ, ಅಂದರೆ ದಕ್ಷಿಣ ದಿಕ್ಕಿಗೆ ತೆರಳಿದನು. ಆಮೇಲೆ ಯಜ್ಞಪುರುಷನಂತೆ ತನುಕಾಂತಿಯುಳ್ಳ ನಾರದ ಮುನೀಶ್ವರನು ಒಂದು ಕ್ಷಣ ಮಾತ್ರ ಧ್ಯಾನಾಸಕ್ತನಾಗಿದ್ದು, ಅಕಟಕಟ, ಈ ರಾವಣನು ಸಮಸ್ತ ಪ್ರಾಣಿಗಳ ಪುಣ್ಯ ಪಾಪಗಳಿಗೆ ಸುಖ ದುಃಖಗಳನ್ನು ಕೊಟ್ಟು ಧರ್ಮ ಅಧರ್ಮಗಳನ್ನು ವಿಚಾರಿಸಿಕೊಂಡಿರುವ ಯಮಧರ್ಮರಾಯನನ್ನು ಜಯಿಸಬೇಕೆಂದು ಹೋಗುವುದನ್ನು ಏನೆಂದು ಹೇಳಬೇಕು? ಯಮನು ಯಜ್ಞ ಪುರುಷನಂತೆ ಲೋಕದಲ್ಲಿದ್ದ ಜನರು ಮಾಡುವ ಪುಣ್ಯ ಪಾಪಗಳಿಗೆ ಸಾಕ್ಷಿಯಾದವನು. ಮೂರು ಲೋಕದಲ್ಲಿರುವ ದೇವ ದಾನವ ಮನುಷ್ಯಾದಿಗಳು ಯಮನ ಭಯದಿಂದ ತಮ್ಮ ತಮ್ಮ ಸದಾಚಾರಗಳನ್ನು ಬಿಡದೆ ಮೇರೆಯಲ್ಲಿರುವರು. ಅಂಥ ಯಮನನ್ನು ರಾವಣನು ಜಯಿಸುವ ತೆರವಾವುದು? ಲೋಕದಲ್ಲಿ ಜನರು ಪುಣ್ಯ ಕರ್ಮವನ್ನು ಮಾಡಿದರೆ ಆ ಪುಣ್ಯಕರ್ಮಕ್ಕೆ ತಕ್ಕ ಸ್ವರ್ಗಾದಿ ಭೋಗಗಳನ್ನು ಕೊಟ್ಟು, ಪಾಪಕರ್ಮವನ್ನು ಮಾಡಿದರೆ ಆ ಪಾಪಕರ್ಮಕ್ಕೆ ತಕ್ಕ ನರಕಯಾತನೆಯನ್ನು ತೋರಿಸಿ ಕೃತ್ಯ ಕೃತ್ಯಗಳನ್ನು ವಿಭಾಗ ಮಾಡುವ ಯಮನನ್ನು ಜಯಿಸಬೇಕೆಂದು ಹೋಗುವ ಈ ರಾವಣನು ಯಾವ ತೆರದಲ್ಲಿ ಆತನನ್ನು ಜಯಿಸುವನು ಎಂದು ಚಿಂತಿಸಿ ಈ ಆಶ್ಚರ್ಯವನ್ನು ನೋಡಬೇಕೆಂದು ಮನಸ್ಸಿನಲ್ಲೆಣಿಸಿ ರಾವಣನ ಯಮಲೋಕ ರಾವಣನು ಯಮಲೋಕಕ್ಕೆ ಹೋಗುವುದಕ್ಕೆ ಮೊದಲೇ ಆ ನಾರದನು ತಾನು ಆ ಲೋಕಕ್ಕೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.